3 ದಿನಗಳ ಹಿಂದೆ ಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು 302 ಪ್ರಕರಣ ದಾಖಲಾಗಿರುತ್ತೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆದಿಲ್ ಅಂತ ಒಬ್ಬ ಅಕ್ಯೂಸ್ಡ್ ಇರ್ತಾನೆ. ಆತನ ಅಸೋಸಿಯೇಟ್ ಇವನು ಶೋಹೇಬ್ ಅಂತಂದು ಆತನ ಹೆಸರು, ಅಲಿಯಾಸ್ ಅಂಡಾ ಅಂತಂದು. ಈತ ಒಬ್ಬ ಮುಖ್ಯ ಆರೋಪಿ ಆಗಿರ್ತಾನೆ. ಈತನ 3 ದಿನದಿಂದ ಅರೆಸ್ಟ್ ಮಾಡಲಿಕ್ಕೆ ಅಂತಂದು ನಾವು ಹುಡುಕ್ತಕ್ಕಂಥ ಪ್ರಯತ್ನ ಮಾಡಿರ್ತೀವಿ, ಬಟ್ ಸಿಕ್ಕಿರೋದಿಲ್ಲ. ಇವತ್ತು ಬೆಳಗ್ಗೆ ಒಂದು ಖಚಿತ ಮಾಹಿತಿ ಬರುತ್ತೆ, ಇಲ್ಲೇ ಬೀರನಕೆರೆ ಹತ್ರ ಅವನು ತಪ್ಪಿಸ್ಕೊಂಡಿದ್ದಾನೆ ಅಂತಂದು ಒಂದು ಇನ್ಫಾರ್ಮೇಷನ್ ಬರ್ತದೆ. ಬಂದಿದ ತಕ್ಷಣ ನಮ್ಮ ಟೀಮ್ ಕುಮಾರ್ ಅಂತಂದು PSI ಮತ್ತು ಅಣ್ಣಪ್ಪ ಅಂತ ಸ್ಟಾಫು ಮತ್ತು ಅವ್ರ ಜೊತೆಗೆ ಇನ್ನೊಂದಿಬ್ಬರು ಸೇರಿಕೊಂಡು ಅಲ್ಲಿಗೆ ಹೋಗ್ತಾರೆ ಅವನ್ನ ಸೆಕ್ಯೂರ್ ಮಾಡಲಿಕ್ಕೆ ಅಂತಂದು. ಅಲ್ಲಿ ಸೆಕ್ಯೂರ್ ಮಾಡುವಾಗ ನಮ್ಮವ್ರ ಮೇಲೇನೆ ಆತ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾನೆ. ನಮ್ಮವರು ವಾರ್ನ್ ಮಾಡಿ 2-3 ಸಲ ಹೇಳ್ತಾರೆ, ಇಲ್ಲ ನೀನು ಸರೆಂಡರ್ ಆಗಬೇಕು, ಆರೋಪಿತ ಇದೆಯಾ ಅಂತಂದು. ಬೆಳಗ್ಗೆ ಸುಮಾರು 6:45 7 ಗಂಟೆ ಸಮಯ ಆಗಿರಬಹುದು. ಬಟ್ ಆತ ನಮ್ಮ ಸ್ಟಾಫ್ ಮೇಲೇನೆ ಅದೊಂದು ದೊಡ್ಡ ಕತ್ತಿ ತಗೊಂಡು ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾನೆ. ಮತ್ತು ನಮ್ಮ ಸ್ಟಾಫ್ ಕೂಡ ಒಂದ್ಸಲ ಬಿದ್ದು ಅವ್ರಿಗೂ ಕೂಡ ಸಣ್ಣ ಪುಟ್ಟ ಗಾಯ ಆಗಿರ್ತದೆ. ಆಮೇಲೆ ನಮ್ಮ PSI ಅವರು ಮತ್ತೊಮ್ಮೆ ವಾರ್ನ್ ಮಾಡಿ ಒಂದ್ಸಲ ಏರಲ್ಲೂ ಕೂಡ ಫೈರ್ ಮಾಡಿ ನೀನು ಸರೆಂಡರ್ ಆಗಬೇಕಂತ ಹೇಳ್ತಾರೆ. ಆಗಲೂ ಕೂಡ ಆತ ಮತ್ತೆ ಅಟ್ಯಾಕ್ ಮಾಡಲಿಕ್ಕೆ ಬಂದಾಗ ಇನ್ ಸೆಲ್ಫ್ ಡಿಫೆನ್ಸ್ ಆತನ ಕಾಲಿಗೆ ಒಂದು ಚಿಕ್ಕ ಗುಂಡನ್ನು ಹಾರಿಸಿ ವಶಕ್ಕೆ ಪಡ್ಕೊಂಡಿರ್ತಾರೆ. ಒಂದು ಪ್ರಕರಣನೂ ಕೂಡ ನಾವು ದಾಖಲು ಮಾಡ್ತೀವಿ. ಇಲ್ಲ, ಯಾವ ಕಡೆ ಅಂದರೆ ನೀವು ಆಫ್ ಮಾಡಿದ್ಮೇಲೆ ಹೇಳ್ತೀನಿ, ಆಯಿತಾ?